ನಮಸ್ಕಾರ ಎಲ್ಲ ಮಂದಿಗೆ, ಒಂದು welcome to Pajju vlog seventy one. So blog ಭಾಳ ದಿವಸ ಬಂದಿದ್ದಿಲ್ಲ, ಬರೀ ಮಿನಿ ಬ್ಲಾಗ್ ಆತಿದ್ವಿ ಅಲ್ಪ ಅಂದ್ರೆ ಯೂಟ್ಯೂಬ್ನ್ಯಾಗ. ಅಂತ ಈ ಬ್ಲಾಗ್ ಮಾಡೋ ಕಾರಣ ಏನಪ್ಪ ಅಂದ್ರೆ ಫ್ಯಾಮಿಲಿ ಟೂರ್ ಹೊಂಟೇವಿ. ಭಾಳ ದೂರ ಏನಿಲ್ಲ, ಅಷ್ಟೇ ಒಂದು ಮೂವತ್ತರಿಂದ ನಲ್ವತ್ತು ಕಿಲೋಮೀಟ್ರ. ಅದೆಲ್ಲಪ್ಪ ಅಂದ್ರೆ Jamakhandi ಒಳಗೆ. ಅದು ಯಾವ ಪ್ಲೇಸ್ ಏನು ಎಲ್ಲ ನೋಡಿರ್ತೈತೆ, ತಮ್ಮ ನಿಲ್ ನೋಡ್ರೆ ಗೊತ್ತಾಗ್ತೈತೆ ನಿಮ್ಗೆ. ಯಾವ ಪ್ಲೇಸ್ ಯಾವುದಿಲ್ಲ ಎಲ್ಲ ಹೇಳ್ತೀನಿ. ಅಂತ ಫ್ಯಾಮಿಲಿ ಟೂರ್ ಹೊಂಟೇವಿ. ಯಾರ್ಯಾರಪ್ಪ ಅಂದ್ರೆ ನಮ್ಮ ಮಮ್ಮಿ ಇಲ್ಲ, ನಮ್ಮ ಪಪ್ಪನೂ ಇಲ್ಲ, ಊರಿಗೆ ಅದಾವ್ರು. ಅಂತ ನಾ, ನಮ್ಮ ಅಕ್ಕಗಳಿದ್ರು, ನಮ್ಮ ತಂಗಿ, ನಮ್ಮ ಸುಜಲ, ವಿಶಾಲ, ನಮ್ಮ ಕಾಕು ಎಲ್ಲ ಹೊಂಟೇವಿ. ಸೊ ಬಸ್ ಇನ್ನ ಟೈಮ್ ಆಗೈತಿ ಭಾಳ, ಇನ್ನೂ ಅಡುಗೆ ಮಾಡತ್ತಾರು, ಇನ್ನೂ ರೆಡಿ ಮಾಡತ್ತಾರು. ಅವರೆಲ್ಲ ರೆಡಿ ಬರತ್ತಾರ ಈಗ. ಸೊ ಬರ್ರಿ ಅಲ್ಲಿ ಸ್ಟೇಷನ್ ಇದೆ. ಸೊ ಚಾನಲ್ ಯಾರು ಹೊಸ ಇರಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮರಿಬೇಡ್ರಿ. ಎಲ್ಲರಿಗೂ ಎಲ್ಲ ಶೇರ್ ಮಾಡ್ರಿ. ಬರ್ರಿ ಅಲ್ಲಿ ಸ್ಟೇಷನ್. ಈಗ ಎಲ್ಲ ರೆಡಿ ಆಗೇವಿ ಅಂತ ನಾವು ಹೊಂಟೇವಿ. ಎಲ್ಲಿಪ್ಪ ಅಂದ್ರೆ ಮಂಟೂರ್ ಹೊಂಟೇವಿ ಅಂತ.
ಇಲ್ಲಿ ಮಲ್ಲು ಕೂತ ಮಲ್ಲು ರೀ.
ಇಲ್ಲ ವಿಶಾಲ ಇಲ್ಲಿ ನೋಡ್ರಿ, ನಾ ಮಲ್ಲು ನಮ್ಮ ಮನಿ ಅಂದ್ರಿ ಇವ.
ಇಲ್ಲಿ ಮಲ್ಲು ಐತ.
ಡಬಲ್ ಫ್ಯಾಮಿಲಿ ಪ್ರಾಬ್ಲಮ್ ಎಲ್ಲ ರೆಡಿ ಆಗೈತಿ ಈಗ.
ಬೊಂಬಿ
ನಮ್ಮ ಕಾಕು ಅದು ಮತ್ತು ನಮ್ಮ ದೊಡ್ಡ ಪಪ್ಪ, ನಮ್ಮ ದೊಡ್ಡ ಮಮ್ಮಿ ಅದು ಎಲ್ಲ ಬಸ್ನಾಗ ಎಲ್ಲರು ಅಂತ. ಬರ್ರಿ ಪ್ರಾಬ್ಲಮ್ ಮನಿ ಲಾಕ್ ಮಾಡಿ ಹೋಗೋಣ, ಟೈಮ್ ಆಗೈತಿ ಬಾಕಟ ಅಂತ. ಕಷ್ಟ ಸಿಗ್ತೀನಿ ನಿಮ್ಗೆ. ಎಲ್ಪ ಅಂದ್ರೆ ಬಸ್ನ್ಯಾಗ ಕುಂತ ಹೋಗುತ್ತ ಮುಂದೆ. ಸೊ ಫೈನಲಿ ಗೈಸ್ ಬಸ್ ನಾಗ ಕುಂತೇವಿ ಈಗ ಎಲ್ಲರೂ. ಅಂತ ಈಗ ಏನಪ್ಪಾ ಅಂದ್ರೆ ಡೈರೆಕ್ಟ್ ಎಲ್ಲಿ ಹೋಗ್ತಪ್ಪ ಅಂದ್ರೆ Jamakhandi ಗೆ. ಬಸ್ ಡ್ರೈವರ್ ಬಿಟ್ಟಾರ ಈಗ, ಬಸ್ ಸರ್ಕಲ್ ಬಿಟ್ಟಾರು, ಬಸ್ ಸರ್ಕಲ್ ಬಿಟ್ಟಾರು ಅಂತ ಹೋಗ್ಬೇಕು ನಾವೀಗ. ನಾಲ್ಕೈದು ಬಸ್ ಚೇಂಜ್ ಮಾಡಿದ್ವಿ, ನಾಲ್ಕೈದು ಬಸ್ ಚೇಂಜ್ ಮಾಡೋಣ. ಈ ಬಸ್ ಸಿಕ್ಕೈತಿ ಫೈನಲಿ. ಅಂತ ಇದು ಬಸ್ ಫಿಫ್ಟಿ ಫಿಫ್ಟಿ ಚಾನ್ಸ್ ಸಿಕ್ಕಿಲ್ಲ. ಸೊ ಕಂಡಕ್ಟರ್ ಅಂಕಲ್ ಬಂದ ಐತ್ ಅಂತ ಹೇಳ್ರು ಅಂತ ಮನ್ಸಿಗೆ ಶಾಂತ ಆತು. ಕುಂತೇವಿ ಟಿಕೆಟ್ ತಗೊಂಡ್ ಡೈರೆಕ್ಟ್ ಏನಪ್ಪಾ ಅಂದ್ರೆ ಸಿನಿಮಾಟಿಕ್ ಸಿಗ್ತೈತಿ. ಸೊ ಚಾನಲ್ ಯಾರೇ ಹೊಸ ಇದ್ರಲ್ಲ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆದಷ್ಟು ಎಲ್ಲರೂ ಶೇರ್ ಮಾಡ್ರಿ. ಅಂತ ಇನ್ಸ್ಟಾ ಐಡಿ ಮೆನ್ಷನ್ ಮಾಡಿ ಕೆಳಗ Vlogger pajju ಅಂತ ಐತಿ. ಸೊ ಎಲ್ಲರೂ ಫಾಲೋ ಮಾಡ್ರಿ. ಅಂತ ಮಿನಿ ಬ್ಲಾಗ್ ಬರ್ತಾವ ಮಾಡ್ಕೋತೀವಿ.
ಯಾರಿರದ ರಸ್ತೆಯಲ್ಲಿ ಸಂತೈಸೋ ಅವಳಿ ಗಾಳಿ, ಸಾಗರದ ಬಾನಿನಲ್ಲಿ ಕಂಗೊಳಿಸೋ ಅವಳೇ ನೀಲಿ. ಸಮಯ ನೀ ನಿಂತೋದೆ ಅವಳ ಅಂಗೈಯಲ್ಲಿ, ನಾನೂನು ಶರಣಾದೆ ಅವಳ ಗುಂಗಿ.
ನೋಡೋಣ, ಇಲ್ಲಿ ಬಸ್ ಇನ್ನೂ ಬಂದಿಲ್ಲ, ಮುಧೋಳ ಬಸ್ ಬರ್ಬೇಕಂತ್ರಿ. ಮುಧೋಳ ಬಸ್ ಇನ್ನೂ ಬಂದಿಲ್ಲ ಇಲ್ಲಿ. ನೋಡೋಣ, ಮುಧೋಳ ಬಸ್ ಬರ್ಬೇಕಂತ. ಮುಧೋಳ ಬಸ್ ಬಂದ ಮಂಟ್ರು ಹೋಗ್ತೈತಿ. ನೋಡೋಣ, ಅಲ್ಟರ್ನೇಟ್ ಬಸ್ ಯಾವಾಗ ಗೊತ್ತಿಲ್ಲ ನಮ್ಗೆ. ಹೋಗಿ ಫಸ್ಟ್ ಟೈಮ್ ಬಂದೇವಿ Jamakhandi ಒಳಗೆ. Jamakhandi ಬಂದೇವಿ, ಬಟ್ ಬಸ್ ಸ್ಟ್ಯಾಂಡ್ ನಾಗ ಮಂಟೂರ್ ಹೋದ್ ಫಸ್ಟ್ ಟೈಮ್. ನೋಡೋಣ, ಇನ್ನ ಅಲ್ಲಿ ಏನೇನ್ ಆಕ್ಟಿವಿಟೀಸ್ ಏನೇನ್ ಅದಾವ ಏನೇನಿಲ್ಲ ನೋಡೋಣ. ಏನೋ ಟೈಮ್ ಹತ್ತು ಗಂಟೆಯಿಂದ ಏಳು ಗಂಟೆ ಮಟ್ಟ ಮಾಡ್ಯಾರ ಅಂತ ಸಂಜೆ. ನೋಡೋಣ, ಫಸ್ಟ್ ಟೈಮ್ ಐತೆ, ಎಕ್ಸ್ಪೀರಿಯನ್ಸ್ ಹೆಂಗ್ ಆಗ್ತೈತಿ ಏನೇನ್ ಆಗ್ತೈತಿ ಅಂತ ಹೇಳ್ತೀನಿ. ಫೈನಲಿ ಬಸ್ ಸಿಕ್ಕೈತಿ ನಮಗ. ಇಂತ ಇಲ್ಲಿ ಬಸ್ ಇದೇ ಬಸ್ ನಾವು ಹೊಂಟೇವಿ ಈಗ. ಬರ್ರಿ ನೋಡೋಣ ಏನೇನ್ ಆಗ್ತೈತಿ ಏನೇನಿಲ್ಲ ತೋರಿಸ್ತೀನಿ. ಇದೈತಿ ಮುಧೋಳ ಬಸ್. ಬಸ್ ಗೈಸ್, ಬಸ್ ನಾಗ ಕುಂತೇವಿ ಈಗ.
ಬಾಂಡ್.
ಲಕ್ಷ್ಮಿ ಕರಗ ಕಾಣತಾಳ್ರಿ ಅಂತ. ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಬಂದೇವಿ. ಎಲ್ಲಿಪ್ಪ ಅಂದ್ರೆ ಮಂಟೂರ್ ಹೋಗೋ ರೂಟಿಗೆ ಬಂದೇವಿ. ಇಲ್ಲಿಂದ ಇಲ್ಲಿ ನೋಡ್ಬೋದು ನೀವು, ಇಲ್ಲಿಂದ ಎಂಟು ಕಿಲೋಮೀಟರ್ ಐತಿ. ಅಂತ ಈ ಕಡೆ ಏನೋ ಬಸ್ ನಮ್ಗ ಅಲ್ಲಿ ಬಿಟ್ರ, ಅಲ್ಲಿ ಕಬ್ಬಿನ ಗಾನ ಕಡೆ ಬಿಟ್ರ. ಕಬ್ಬಿನ ಗಾನ ಕಡೆ ಬಿಟ್ಟ ನಮಗ ಅಲ್ಲಿ ಬಿಟ್ಟು ನಾವು ಈ ಕಡೆ ಹೋಗ್ಬೇಕಂದ್ರೆ ಬೇರೆ ಬಸ್ ಹತ್ತಿ ಹೋಗ್ಬೇಕಂತ. ಅಂತ ಇಲ್ಲಿ ಬಿಸಿಲ ಫುಲ್ ಐತಿ, ಮಳಿ ಇದೆ, ಮಳಿ ಅಂತ ಬಿಸಿಲು ಫುಲ್ ಐತಿ. ಬಸ್ ನಾವು ಬಂದಿಲ್ಲ ನೋಡಿ. ಏನಾಗ್ತೈತಿ ಏನೇನಿಲ್ಲ ತೋರಿಸ್ತೀನಿ. ಸೊ ಚಾನಲ್ ಯಾವ್ಯಾವ ಲೈಕ್, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡ್ರಿ, ಆದಷ್ಟು ಶೇರ್ ಮಾಡ್ರಿ. ಬಸ್ ನೋಡೋಣ, ಬಸ್ ಬಂದ್ ಬಸ್ ಬಂದ್ ಬಸ್ ಬಂದ್ ಬಸ್ ಬಂದ್ ಬಸ್ ಬಂದ್ ಬಸ್ ಸಿಕ್ಕೈತೆ ನಮಗ, ಬಸ್ ಬಂದ್ಬಿಟ್ಟೇವಿ.
ಕೆನಿಸೋ ಸಂಜೆ ನೀನು, ಎದೆಯ ಧುನಿಗೆ ಬೆಳಕು ನೀನೆ, ನೀನಾದೆ ನೀನಾದೆ.
ಅಲ್ಲಿ ಈಗ ಬಂದೀವಿ. ಎಲ್ಲಿಪ್ಪ ಅಂದ್ರೆ ಗುಡಿ ಕಡೆ ಬಂದೀವಿ. ಇಂದ ಅಲ್ಲಿ ಮೇನ್ ರೋಡ್ದಿಂದ ಇದೇನ್ ಕಾಣಲ್ಲ, ಆ ಕಡೆ ಆ ಸೈಡ್ ರೂಟ್ ಒಂದು ಹಾದಿ ಐತೆ, ಆ ಸೈಡ್ ಸೈಡ್ ಆ ಸೈಡ್ ಸೈಡ್ ಈ ಕಡೆ ಬಂದ್ವಿ ಅಂದ್ರೆ ಲೆಫ್ಟ್ ಸೈಡ್ ಬಂದ್ವಿ ಅಂದ್ರೆ ಅದಕ್ಕೆ ಒಂದು ಬೋರ್ಡ್ ಹಾಕ್ಯಾರ, ಆರೋಢ ಧಾಮ ಅಂತ ಹಾಕ್ಯಾರ. ಸೊ ಇದು ನೋಡ್ಬೋದು ನೀವು, ಆರೋಢ ಧಾಮ ಇಲ್ಲಿ ಐತಿ, ಇಲ್ಲಿ ಐತಿ. ಬಂದೀವಿ, ಫೈನಲಿ ಬಂದೀವಿ. ಈಗ ನೋಡೋಣ ಏನೇನೈತಿ ಏನೇನಿಲ್ಲ ತೋರಿಸ್ತೀನಿ. ಸೊ ಮಿನಿ ಬ್ಲಾಗ್ ನಾವು ಹಾಕ್ತೀನಿ, ಏನೇನಿಲ್ಲ ಶಾರ್ಟ್ ಅಂದ್ರೆ ಮಿನಿ ಬ್ಲಾಗ್ ಏನು ಇಲ್ಲಿ ಎಷ್ಟು ಹಾಕ್ತೀನಿ, ಬರ್ರಿ ಎಲ್ಲ ತೋರಿಸ್ತೀನಿ ಬರ್ರಿ ನಿಮ್ಗೆ ಅಷ್ಟು ಏನೇನೈತಿ ಎಲ್ಲ ತೋರಿಸ್ತೀನಿ.
ನಾಳೆ ಬೇಕು ನಂಗೆ ನಾಳೆ ರೊಕ್ಕ ಬೇಕಂತ ಕೂತ್ರೆ ಏನ್ ಬರ್ತೈತೆ ನಾಳೆ?
ಫೈನಲಿ ಸೊ ಫೈನಲಿ ಈಗ ಊಟ ಮಾಡಾಕತ್ತೀವಿ. ಇವೇನು ಇಷ್ಟ ಅದಾವ ನೋಡ್ರಿ, ಇಷ್ಟ ಅದಾವ ಇಲ್ಲಿ, ಹೆಚ್ಚೇನು ಇಲ್ಲ. ಏನಪ್ಪ ಅಂದ್ರೆ ಇಲ್ಲಿ ಟಿಕೆಟ್ ಇಲ್ದ ಅಲೌಡ್ ಇಲ್ಲ ಅಂತ ಇಲ್ಲಿ ಕೊಟ್ಟಾರ ನೋಡ್ರಿ, ವಿತೌಟ್ ಟಿಕೆಟ್ not allowed ಅಂತ ಕೊಟ್ಟಾರು ಅಂತ. ಬಟ್ ಏನಪ್ಪ ಒಂದು ಪ್ರಾಬ್ಲಮ್ ಏನಪ್ಪ ಅಂದ್ರೆ ಇಲ್ಲಿ ಗೇಮ್ಸ್ ಅದು ಏನಿಲ್ಲ, ಗೇಮ್ಸ್ ಇಲ್ಲ ಏನಿಲ್ಲ. ಗೇಮ್ಸ್ ಏನೋ ಬೇರೆ ಊರಿಗೆ ಶಿಫ್ಟ್ ಮಾಡ್ಯಾರಂತ, ಆಲ್ಮಟ್ಟಿ ಕಡೆಯಿಂದ ಶಿಫ್ಟ್ ಮಾಡ್ಯಾರಂತ. ಅಂತ ಆಲ್ಮಟ್ಟಿ ಕಡೆಯಿಂದ ಒಂದು ಸ್ಮಾಲ್ ಪ್ಲೇಸ್ ಐತಿ, ಅಲ್ಲಿ ಶಿಫ್ಟ್ ಮಾಡ್ಯಾರು ಅಂತ. ಯಾವುದೊಂದು ಗುಡಿ ನೋಡೋದಾಗ್ಲಿ ಏನಾದ್ರು ನೋಡೋದಾಗ್ಲಿ ಏನು ಅಮೌಂಟ್ ಇಲ್ದ ಪೇ ಮಾಡಲ್ದ ನೋಡು ಪೇ ಮಾಡಲ್ದನ ನೋಡುವಂಗಿಲ್ಲ. ಇಲ್ಲಿ ನೋಡ್ಬೋದು ನೀವೆಲ್ಲ ಗಾಡಿ ಟೋಟಲ್ ಮೂರು ಗುಡಿ ಅದಾವು. ಇದು ನೋಡ್ಬೋದು ನೀವು, ಇಲ್ಲಿ ಒಂದೈತಿ ನವದುರ್ಗ ಒಂದ, ಇಲ್ಲೊಂದು ಐತಿ, ಇಲ್ಲಿ ಸಿದ್ಧಾರೂಢ ಸಿದ್ಧಾರೂಢ ಅಜ್ಜ ಗುಡಿ ಐತಿ ಇಲ್ಲಿ ಅಂತ. ಬರ್ರಿ ಅಂತ ಇಲ್ಲಿ ಐತಿ ನೋಡ್ರಿ ಟಿಕೆಟ್.
ಸೊ ಗೈಸ್, ಒಂದು ಕಾರಂಜಿ ಮುಗ್ದೈತಿ ಈಗ ಅಂತ. ಇನ್ನು ನೆಕ್ಸ್ಟ್ ಫೋಟೋ ಶೂಟ್ ಐತಿ. ಬರೀ ಯಾವ ಫೋಟೋ ತೆಗಿತೇವೆ ಎಲ್ಲ ಎಲ್ಲ ತೋರಿಸ್ತೇವೆ ನಿಮ್ಗೆ. ಬರ್ರಿ, ಫೋಟೋ ಶೂಟ್ ಐತಿ. ಇಲ್ಲ ಐತಿ ಫೋಟೋ ಶೂಟ್. ಇಲ್ಲಿ ನೋಡ್ರಿ, ಎಲ್ಲ ಹುಲಿ ಹುಲಿ ಅವು. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲ ಮಕ್ಕಂದಿತ್ತು ನೋಡ್ರಿ ಪೈಲ ಫೋಟೋ ಶೂಟ್ಗೆ. ಇದೆಲ್ಲ ಲಕ್ಷ್ಮೀ ಲಕ್ಷ್ಮಿ. ಇಲ್ಲಿ ಫೋಟೋ ಶೂಟ್ ಆತ. ನೆಕ್ಸ್ಟ್ ಏನು ಭೂಕಂಪ ತೋರ್ಸ್ತಾರಂತ, ಭೂಕಂಪ ಭೂಕಂಪ ತೋರಿಸ್ತಾರಂತ. ಬರ್ರಿ, ನಿಮ್ ಜೊತೆ ಒಂದ್ ಸ್ವಲ್ಪ ತಕೊಂಡು ಬರ್ರಿ.
ನೀ ಏನ್ ಬ್ಲಾಗ್ ಮಾಡತ್ತೆ, ಮಾಡ್ತೀನಿ ಅದು ವಿಡಿಯೋನು ಮಾಡುವಲ್ಲಿ ನಾನು ನೀ.
ಭೂಕಂಪ ತೋರಿಸ್ತಾರ. ಹಾಂ, ಏ ಬರ್ರಿ, ಬಡ ಬಡ ಅಂತ. ಇಲ್ಲಿ ನೋಡ್ರಿ, ಹೋಟೆಲ್ ಬುಕ್ ಭೂಕಂಪ, ಹೋಟೆಲ್ ಅರ್ಥಕ್ವೇಕ್. ಬರ್ರಿ ಪ್ರಪ, ಏನೇನು ತೋರಿಸ್ತಾರ ನೋಡೋಣ ಬರ್ರಿ.
ನೆಕ್ಸ್ಟ್.
ಏನು ಬರ್ರಿ, ಇಲ್ಲೆಲ್ಲ ನೋಡ್ರಿ, ಎಲ್ಲ ಆನೆ ಗೀನಿ ಎಲ್ಲ ಆನೆ ಅದಾವು. ಇವೆಲ್ಲ ಆನೆ ಅದಾವು. ಇಲ್ಲೈತಿ ನೋಡ್ರಿ ಜಂಗಲ್ ಸಫಾರಿ ಇವೆಲ್ಲ ಅದಾವು. ಹಾರರ್ ಹೌಸ್ ಐತಿ ಅಂತ ಇಲ್ಲಿ ಜಂಗಲ್ ಸಫಾರಿ. ಇಲ್ಲ ಸಿದ್ಧಾರೂಢ ಸಾಂಸ್ಕೃತಿಕ ವಿಹಾರ ನೋಡ್ಬೋದು ನೀವು ಇಲ್ಲಿ. ಬರ್ರಿ, ಏನೇನೇನೋ ಎಲ್ಲ ತೋರಿಸ್ತೀನಿ. ನೀವು ಹನುಮಾನ, ಶಿವ, ಗಣಪತಿ ಅದಾರು. ಬಸ್ ಥಿಯೇಟರ್ ನೋಡಿದ್ವಲ್ಲ, ಸೆವೆಂಟಿ ಇತ್ತು ಮಜಾ ಅಷ್ಟೇನಿಲ್ಲ. ಬಟ್ ಕಾಲಾಗ ಸ್ವಲ್ಪ ಏನು ಬಿಡ್ಬೇಕಾಗಿತ್ತು, ಹುಳ ಗಿಳ ಏನು ಬಿಡ್ಬೇಕಾಗಿತ್ತು, ಹಾವ ಇವೆಲ್ಲ ಬಿಡ್ಬೇಕಾಗಿತ್ತು. ಇಲ್ಲಿ ನೋಡ್ರಿ, ಬಕಾಸುರ್, ಇನ್ನು ಬಕಾಸುರ್. ಸೊ ಸ್ಟಡಿನಾಗಿದೆ. ಇನ್ನೂ ಥಿಯೇಟರ್ ಏನು ತೋರಿಸ್ತಾರಂತ, ಸಿದ್ಧಾರೂಢ ಸರ್ ಥಿಯೇಟರ್ ಏನು ತೋರಿಸ್ತಾರೆ, ಪಿಕ್ಚರ್ ಮೂವಿ ತೋರಿಸ್ತಾರಂತ. ನೋಡಿ, ಏನೇನು ತೋರಿಸ್ತಾರೆ, ಏನಿಲ್ಲ ನೋಡೋಣ.
ಎಡಗಡೆ ಮಹಾಯೋಗಿ ಪತಂಜಲಿ ಮಹರ್ಷಿಗಳ ಯೋಗ ಭಂಗಿಗಳು.
ಕೇಳ್ತೇನು? ಗಪ್ಪ, ಏನು ಹೇಳ್ತಾರ ಈ ಕಡೆ?
ಬಟ್ಟೆ ತೊಳೆಯುವುದು, ನೀರು ತುಂಬುವುದು, ದನಕರುಗಳನ್ನು ಮೇಯಿಸುವುದು ಅವರ ನಿತ್ಯದ. ಎಡಗಡೆ ಆರ್ಯಭಟ, ಜಗತ್ತಿನ ಮೊದಲ ಗಣಿತಜ್ಞ, ವಿಜ್ಞಾನಿ. ಬಲಗಡೆ ಬೀಸುಕಲ್ಲುಗಳಿಂದ ಅಕ್ಕಿ, ರಾಗಿ, ಜೋಳ. ಪ್ರಾಚೀನ ಕಾಲದ ಆಚಾರ್ಯ ಸುಶ್ರುತರು. ಪ್ರಾಚೀನ ಕಾಲ. ಬಲಗಡೆ ಕಿತ್ತೂರು ರಾಣಿ ಚೆನ್ನಮ್ಮ. ಬಲಗಡೆ ಕಿತ್ತೂರು ರಾಣಿ. ಜಗತ್ಪ್ರಸಿದ್ಧವಾದ ಕಾಶ್ಮೀರದ ಗಂಗೆಯ ಮಡಿಲಲ್ಲಿ ಬೆಳೆದು ಜಗತ್ಪ್ರಸಿದ್ಧವಾದ ಸತ್ಯಕ್ಕಾಗಿ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿದ ಸತ್ಯ ಹರಿಶ್ಚಂದ್ರ ಹಾಗೂ ಕಾಲ.
ತಾವು ಪ್ರವೇಶಿಸುತ್ತಿರುವುದು ಅಜಂತ ಮತ್ತು ಎಲ್ಲೋರ ಗುಹೆಗಳು. ತಾವು ಪ್ರವೇಶಿಸುತ್ತಿರುವುದು ಅಜಂತ ಮತ್ತು ಎಲ್ಲೋರ ಗುಹೆಗಳು. ತಾವು ನೋಡುತ್ತಿರುವುದು ಜಗತ್ಪ್ರಸಿದ್ಧ ಎಲ್ಲೋರಾ ಗುಹೆ. ಇಲ್ಲಿ ತಾವು ನೋಡುತ್ತಿರುವುದು ಜಗತ್ಪ್ರಸಿದ್ಧ. ಆದಿಕವಿ ವಾಲ್ಮೀಕಿ ಮಹರ್ಷಿಗಳು ತಪಸ್ಸಾ ನದಿ ತೀರದಲ್ಲಿ ತಪಸ್ಸನ್ನಾಚರಿಸಿ ರಾಮಾಯಣ ಎಂಬ ಆದಿ
ಬಲಭಾಗದಲ್ಲಿ ಮಹಾಭಾರತದ ಸನ್ನಿವೇಶ. ಬಲಗಡೆಯಲ್ಲಿ ಇರುವವಳು ಮಾತೆ ತುಳಜಾ.
ನಮ್ದ
ನೋಡ್ರಿ ನೋಡ್ರಿ, ನೀವೆಲ್ಲ ನೋಡ್ಕೊರಿ.
ಏನೋ ಭೂತ್ ಬಂಗ್ಲ ನೋಡಿದ್ರೆ ಏನ್ ಮಾಡ್ತೀನಿ?
ಒಂದಲ್ಲ ಒಂದು ದಿನ ಈ ಭೂಮಂಡಲ ಸಾಗರ ಸಮುದ್ರಗಳಲ್ಲಿ ಮುಳುಗಿ ಹೋಗುತ್ತದೆ.
ಏ ನಾವ್ ಹತ್ರ ಬಂದಂಗತ.
ಹಿಮಾಲಯ ಪರ್ವತದಂತಹ ಪರ್ವತಗಳೇ ಬಿದ್ದು ಹೋಗುತ್ತವೆ. ಪಂಚಭೂತಗಳೇ ನಾಶವಾಗಿ ಸ್ವರ್ಗಾದಿ ಸಮಸ್ತ ಲೋಕಗಳು ಕೂಡ ಪ್ರಳಯಾಗ್ನಿಯಲ್ಲಿ ಸುಟ್ಟು ಹೋಗುವವು.
ಸ್ವಾಮಿಗಳೇ, ಪಂಚಭೂತಗಳೇ ನಾಶವಾಗುವುದು ಎಂದು ತಾವು ಹೇಳಿದಿರಿ. ಭೂಮಿ, ಅಗ್ನಿ, ನೀರು, ವಾಯುವಿನ ಜೊತೆ ಆಕಾಶವು ಪಂಚಭೂತಗಳಲ್ಲಿ ಒಂದಾಗಿರುವುದರಿಂದ ಸರ್ವವ್ಯಾಪಕವಾದ ಆಕಾಶವು ಪ್ರಳಯದಲ್ಲಿ ಹೇಗೆ ಸಿಲುಕುವುದು ಸ್ವಾಮಿಗಳೇ?
ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯ.
ಬಸವಣ್ಣ,
ಅಯ್ಯೋ ಪಾಪಿ, ಯಾರೋ ನೀನು? ಎಲ್ಲಿಂದ ಬಂದಿದ್ಯೋ? ನಿನಗೆ ತಲೆಗೆಲೆ ಕೆಟ್ಟಿದ್ಯೇನೋ? ನಿನ್ ಬುದ್ಧಿ ಎಲ್ಲಿಟ್ಕೊಂಡಿದ್ಯೋ?
ನನ್ನ ಬುದ್ಧಿನ ನನ್ನಲ್ಲೇ ಇಟ್ಟುಕೊಂಡಿದ್ದೀನಿ, ನೀವೆಲ್ಲಿಟ್ಟುಕೊಂಡಿದ್ದೀರಾ?
ಆ, ನನ್ನನ್ನೇ ಬುದ್ಧಿ ಎಲ್ಲಿಟ್ಕೊಂಡಿದ್ಯೋ ಅನ್ನೋಷ್ಟು ಸೊಕ್ಕೆ ನಿನಗೆ. ಆ, ಆ, ಇಲ್ಲೇ ಇರು, ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡಿಸ್ತೀನಿ. ಆ, ಅನಿಷ್ಟದವನು ಎಲ್ಲಿಂದ ಬಂದ ನೋಡಿ ನೋಡಿ ನೋಡಿ, ಇನ್ನು ಹೇಗ್ ಕೂತಿದ್ದಾನೆ ಅಂತ ನೋಡಿ. ಏಯ್, ಎಷ್ಟು ಧೈರ್ಯ ಇರ್ಬೇಕು ನಿನಗೆ. ಇಳ ಕೆಳಗೆ. ಹಾಗೆ ಹೇಳಿದ್ರೆ ಕೇಳಲ್ಲ ನಿನ್ನ.
ಮುಟ್ಬಿಡ್ತೀಯಲ್ಲ,
ಮುಟ್ಬೇಡಿ ಬಿಡಿ.
ಮೈನವ್ರು ಮೈಲ್ಗೆ ಹಾಕ್ತಾರೆ. ಏ ಹುಡುಗ, ದೇವ್ರ ಮೇಲೆ ಎದು ಕುಂತಿಯೋ?
ತುಂಬಾ ಕಾಲದಿಂದಲೂ ಕಪಟ ಭಕ್ತರ ಸೇವೆಯಿಂದ, ಅವರ ಸ್ಪರ್ಶದಿಂದ ಈ ಬಸವಣ್ಣನ ವಿಗ್ರಹದಲ್ಲಿದ್ದ ದೈವತ್ವ ಅಂಶವು ನಾಶವಾಗಿ ಕೇವಲ ಶಿಲೆ ಮಾತ್ರ ಉಳಿದಿತ್ತು. ನಾನು ಇದರ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿದ್ದೇನೆ. ಈಗ ಇದು ಪೂಜಿಸಲು ಯೋಗ್ಯವಾಗಿದೆ.
ಆಹಾ, ಎಂಥ ಮಾತು! ಬಾಲಕನಾಗಿದ್ದರೂ ಇವನ ಮುಖದಲ್ಲಿ ಜ್ಞಾನಜ್ಯೋತಿಯೇ ಬೆಳಗುತ್ತಿದೆಯಲ್ಲ. ಇವನು ಸಾಮಾನ್ಯನಲ್ಲ, ಸಾಕ್ಷಾತ್ ಶಿವನ ಸ್ವರೂಪಿ.
ದಯವಿಟ್ಟು ನೀವು ನಮ್ಮ ನೈವೇದ್ಯವನ್ನ ಸ್ವೀಕರಿಸಲೇಬೇಕು.
ಮಗು ಹುಲಿ ಕೈಲಿ ಸಿಕ್ಕಾಕೊಂಡ್ಬಿಟ್ಟಿದೆ.
ಇನ್ನು ನೀನು ಇಲ್ಲೇ ಇರುವುದು ಸರಿಯಲ್ಲ. ಇವರೆಲ್ಲ ನಿನ್ನನ್ನು ಬಡಿದು ಕೊಂದೇ ಬಿಡುವರು. ಹೋಗು, ನಿನ್ನ ಮನೆಯೊಳಗೆ ಹೋಗಿ ನಿನ್ನ ಜೀವನ ನೋಡಿಕೋ.
ಪುರದ ಆಸ್ಥಾನ ವಿದ್ವಾಂಸ ಬ್ರಾಹ್ಮಣ ಪಂಡಿತ ಸುಬ್ಬಯ್ಯ ಶಾಸ್ತ್ರಿ.
ನಾವು ತಮ್ಮ ಪಾಂಡಿತ್ಯವನ್ನು ಕೇಳಿದ್ದೇವೆ. ತಾವು ಇಲ್ಲಿಗೆ ಬಂದ ಕಾರಣ?
ನನ್ನಷ್ಟು ಪಾಂಡಿತ್ಯ ಪ್ರವೀಣರು <laughs> ಈ ನಾಡಿನಲ್ಲೇ ಯಾರೂ ಇಲ್ಲ. ಎಲ್ಲರನ್ನೂ ಸೋಲಿಸಬೇಕೆಂಬ ಅದಮ್ಯ ಬಯಕೆಯಿಂದ ಹೊರಟಿದ್ದೇನೆ. ನಿಮ್ಮ ಮಠವನ್ನು ನೋಡಿ ಇಲ್ಲಿಗೆ ಬಂದೆ.
ತುಂಬಾ ಸಂತೋಷ.
ಆ, ನಿಮ್ಮ ಶಿಷ್ಯಂದಿರಿಗೆ ಯಾವ ವಿಷಯವನ್ನು ಬೋಧಿಸುತ್ತಿದ್ದೀರೋ?
ಉಪನಿಷತ್ತಿನ ಬಗ್ಗೆ.
<laughs> ಉಪನಿಷತ್ತಿನ ಅರ್ಥವನ್ನು ಕೇಳುವ ಹೇಳುವ ಅಧಿಕಾರ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ. ಅನುಭವವಿರಲಿ, ಅದರ ಮೂಲ ಶಬ್ದಾರ್ಥವನ್ನೇ ನಿಮಗೆ ಹೇಳಲು ಸಾಧ್ಯವಿಲ್ಲ. ಅಂತಹದರಲ್ಲಿ ಬ್ರಹ್ಮಜ್ಞಾನಿ ಎಂದು ಹೊಗಳಿಸಿಕೊಳ್ಳುತ್ತಿರುವುದೇಕೆ? <laughs> ಸರಿ, ಉಪನಿಷತ್ತು ಎಂದರೇನು?
<laughs> ಇದೆಲ್ಲ ಒಂದು ಪ್ರಶ್ನೆಯೇ? <laughs> ಇಷ್ಟು ಸಣ್ಣ ಪ್ರಶ್ನೆಗೆ ನನ್ನ ಶಿಷ್ಯಂದಿರೇ ಉತ್ತರಿಸುತ್ತಾರೆ.
ಇವರು ಉತ್ತರಿಸುತ್ತಾರಾ? <laughs> ಇವರೆಲ್ಲ ನಿಮ್ಮ ಶಿಷ್ಯಂದಿರೇ? <laughs> ಅಯ್ಯೋ,
ಏನು ಸಿದ್ಧ?
ನೀವು ಅಪ್ಪಣೆ ಕೊಟ್ರೆ ಹೇಳುತ್ತೇನೆ ಗುರುಗಳೇ.
ಬಾ.
<laughs>
ಇವನ ಇವನು ಹೇಳುತ್ತಾನಾ?
ಗುರುಭ್ಯೋ ನಮಃ. ಶಾಸ್ತ್ರಿಗಳೇ, ಉಪನಿಷತ್ತು ಎಂದರೆ ಗುರುವಿನ ಹತ್ತಿರ ಶ್ರದ್ಧೆ ಭಕ್ತಿಯಿಂದ ಕುಳಿತುಕೊಂಡು ಬ್ರಹ್ಮ ಜ್ಞಾನವನ್ನು ಪಡೆದು ಅಜ್ಞಾನವನ್ನು ತೊರೆದು ಬ್ರಹ್ಮನಲ್ಲಿ ಪ್ರತಿಷ್ಠಾಪಿತವಾಗುವುದು. ಇದಕ್ಕೆ ಬ್ರಹ್ಮವಿದ್ಯೆ ಅಂತಲೂ ಕರೆಯುವರು.
ಉಪನಿಷತ್ತುಗಳನ್ನು ವಿದ್ಯೆ ಎಂದು ಹೇಗೆ ಅರ್ಥೈಸುವೆ?
ಹೇಗೆ ಎಂದರೆ, ಮುಮುಕ್ಷಿಗಳು ಇಂದ್ರಿಯಗಳ ನಿಗ್ರಹದಿಂದ ಚಿತ್ತಶುದ್ಧರಾಗಿ ಗುರುವಿನ ಮುಖಾಂತರ ಉಪನಿಷತ್ ವಾಕ್ಯಗಳನ್ನು ಶ್ರದ್ಧೆಯಿಂದ ಕೇಳುವುದರಿಂದ ಅವರಿಗೆ ಆತ್ಮಜ್ಞಾನ ಪ್ರಾಪ್ತಿಯಾಗುವುದು. ಆದುದರಿಂದಲೇ ಉಪನಿಷತ್ತುಗಳಿಗೆ ವಿದ್ಯೆ ಎಂದು ಹೇಳಬೇಕಾಗುವುದು. ಸರ್ವಜೀವಿಗಳು ಸಹ ಜ್ಞಾನಕ್ಕೆ ಅಧಿಪತಿಗಳಾಗಿರುವುದರಿಂದ ಉಪನಿಷತ್ತಿನ ಬಗ್ಗೆ ಅರಿಯುವುದಕ್ಕೆ, ವಿಚಾರ ಮಾಡುವುದಕ್ಕೆ ಎಲ್ಲರಿಗೂ ಅಧಿಕಾರವಿದೆ.
ಪಂಡಿತರೇ, ಬ್ರಹ್ಮವಿದ್ಯೆಗೆ ಬ್ರಾಹ್ಮಣರು ಮಾತ್ರ ಯೋಗ್ಯ ಅಧಿಕಾರಿಗಳು, ಉಳಿದವರಿಗೆ ಆ ಅಧಿಕಾರವಿಲ್ಲವೆಂದು ಹೇಳಿದ್ದೀರಿ. ಆದರೆ ಬ್ರಹ್ಮ ಜ್ಞಾನಾತೀತ. ನಿಜವಾದ ಬ್ರಾಹ್ಮಣನ್ಯಾರು ಮತ್ತು ಉಪನಿಷತ್ತು ಎಂದರೇನೆಂದು ನಿಮಗೆ ಅರ್ಥವಾಗಿದೆ ಎಂದುಕೊಳ್ಳಲೇ?
ನನ್ನಲ್ಲಿರುವ ನಾನು ಎಂಬ ಅಹಮ್ಮನ್ನು ತೊಳೆದು ನನ್ನ ನಿಜ ಸ್ವರೂಪವನ್ನು ನನಗೆ ಅರ್ಥ ಮಾಡಿಸಿದೆಯಪ್ಪ. ನಾನು ನಿನಗೆ ಶರಣಾದೆ. ಲೋಕ ಕಲ್ಯಾಣಕ್ಕಾಗಿ ಬಂದ ಹೇ ಮಹಾತ್ಮನೇ, ನನ್ನನ್ನು ಕ್ಷಮಿಸು, ನನ್ನನ್ನು ಕ್ಷಮಿಸು.
ಸಿದ್ಧ,
ಗುರುಗಳೇ, ಗುರುಗಳೇ.
ಸಿದ್ಧ, ಸಿದ್ಧ.
ಈ ಮೂವಿದು ತೋರ್ಸೋದು ಒಂದು ಮೂವಿನೂ ಹಾಕ್ತೀನಿ ಯೂಟ್ಯೂಬ್ನಾಗ, ಫುಲ್ ವಿಡಿಯೋ ಹಾಕ್ತೀನಿ, ನೋಡ್ಕೊಂಡು ಬರ್ರಿ ಎಲ್ಲ ಪಟ ಪಟ. ಸೊ ಇನ್ನೊಮ್ಮೆ ಹೇಳ್ತೀನಿ, ಚಾನಲ್ ಯಾರು ಹೊಸದಾಗಿದ್ದೆಲ್ಲ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮರಿಬೇಡ್ರಿ, ಆದಷ್ಟು ಕೆಲವು ಶೇರ್ ಮಾಡಿರಿ ವಿಡಿಯೋ. ನಡ್ರಿ, ಅನ್ಸ್ಬೇಡ್ರಿ, ನಡ್ರಿ. ಬೋಳೆ ಮಗನ ನಡ್ರಿ. ನೋಡ್ರಿ ಫ್ಯಾಮ್ಲಿ, ಇದು ನೋಡ್ರಿ ಹೆಂಗೈತಿ. ಬಾಕಟ್ ಅನಾಹುತ ಐತ್ರಿ, ಅನಾಹುತ ಅನಾಹುತ ಐತಿ, ಅನಾಹುತ ಬಾಕಟ್. ಏ ನಡ್ರಿ, ಏ ಐತ್ ನಡ್ರಿ, ಏ ನಡ್ರಿ. ಈಗ ಅಂಜರ ಹೆಂಗ ಅವ್ ನೋಡ್ಯಾದ ನೋಡಿತಾರ, ಈ ಬರಂಗಿಲ್ಲ ಈಗ, ಅದು ಮುಗಿ ಮುಗಿತು ಅಷ್ಟೇ. ನಿಂತ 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 ಬನ್ನಿ, ನಿಂತ ಮತ್ತೆ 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 ನಿಂತ ಬಾ, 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 ಬಾ. ಸ್ವಾಮಿ ಬಾ, ಸ್ವಾಮಿ ಸ್ವಾಮಿ ಮುಂದೆ ಬಾ, ಬೇಡ ಬರಂಗಿಲ್ಲ ನಡ್ರಿ. ಸೊ ಫ್ಯಾಮಿಲಿ ಅನಾಹುತ ಐತ್ರಿ ಇದು. ಅಯ್ಯೋ ಇದು ಅಲ್ಲಿ ಇಲ್ಲಿ ಇದು ಅನಾಹುತ, ಬೆಂಕಿ ಬೆಂಕಿ ಬುಲಾದಿ.
ಅನಾಹುತ ಬೆಂಕಿ ಬೆಂಕಿ. ಸೊ ಅನಾಹುತ ಬೆಂಕಿ ಬೆಂಕಿ ಬೆಂಕಿ. ದೆವ್ವ ದೆವ್ವ ಬಾಕಡೆ ದೂ ಬಾಕಡೆ ಬಾಕಡೆ ದೆವ್ವ ಬಾಕಡೆ ಅದಾವ. ದೆವ್ವ ಮನುಷ್ಯಗಿಂತ ದೇವ್ಗಳು.
Two thousand years later.
ಹುಡುಗರೆಲ್ಲ ನೋಡೋದೆಲ್ಲ ಮುಗೈತಿ. ಎಲ್ಲಿ ಹೊಂಟಿಪ್ಪ ಅಂದ್ರೆ ಹತ್ನಿ ಹೊಂಟಿವಿ. ನನ್ನ ಕಡೆ ಮೊಬೈಲ್ನಾಗ ಸ್ಟೋರೇಜ್ ಭಾಳ ಇಲ್ಲ, ನೋಡೋಣ. ಡಾಟಾ ಎಲ್ಲಿ ಸಿಗ್ತೀವಪ್ಪ ನಿಮ್ಗೆ ಹತ್ತನೇ ಒಳಗೆ ಸಿಗ್ತೀವಿ ಅಂತ ಕಷ್ಟಟಿನಾಗಿದೆ. ಸೊ ಯಾರ್ಯಾರು ಚಾನಲ್ ಹೊಸ್ತಾಗಿರಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮರಿಬೇಡ್ರಿ. ಸೊ ಆದಷ್ಟೆಲ್ಲ ಶೇರ್ ಮಾಡಿರಿ. ಸಿಗೋದು ಮುಂದಿನ ಬ್ಲಾಗ್ನಾಗ.